ಮಕ್ಕಳಲ್ಲಿ ಆರೋಗ್ಯದ ಏರುಪೇರುಗಳನ್ನ ನಾವು ಭಾಳ ಸಾರಿ ಸಾಂಕ್ರಾಮಿಕ ರೋಗಗಳು ಅಂದರೆ ಅಂಟು ರೋಗಗಳು ಜಾಸ್ತಿ, ಆದರೆ ಹೃದಯಕ್ಕೆ ಸಂಬಂಧಂಥ ಕಾಯಿಲೆಗಳು ಮಕ್ಕಳಲ್ಲಿ ಎರಡು ಥರ. ಒಂದು ಕಾಂಜನೈಟಲ್ ಡಿಫೆಕ್ಟ್, ಮಗು ಹುಟ್ಟಿದಾಗೇ ಇದಿರುತ್ತೆ, ಮಗು ಹುಟ್ಟಿದಾಗೇ ವ್ಯಾಲ್ವ್ ವೀಕ್ ಇರುತ್ತೆ ಅಥವಾ ಡಿಫೆಕ್ಟ್ ಇರುತ್ತೆ, ಕಂಬದ ಮಧ್ಯೆ ಹೋಲ್ ಇರುತ್ತೆ. ಇವೆಲ್ಲ ನಮಗೆ ಮಕ್ಕಳಿದ್ದಾಗೆ ಕಂಡುಹಿಡಿಬೋದು, ಒಬ್ಬ ಮಕ್ಕಳ ಡಾಕ್ಟ್ರು ಅದನ್ನು ಕಂಡುಹಿಡಿತಾರೆ. ಬಟ್ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಯಿತು ಹನ್ನೊಂದು ವರ್ಷದ ಹುಡುಗನಿಗೆ ಮೊನ್ನೆ ಅಂದರೆ ಎಂಥ ತಂದೆ ತಾಯಿಗಳಿಗೂ ಆತಂಕ ಬರುತ್ತೆ. ಅದರೊಳಗಾಗಿ ಈಗ ನಾವಿಬ್ಬರು ನಮಗೆ ಇಬ್ಬರು ಅಥವಾ ನಮಗೆ ಒಬ್ಬರು ಅನ್ನೋ ಪರಿಸ್ಥಿತಿ ಇರೋವಾಗೆ ಇರೋ ಒಂದು ಮಗುಗೆ ಏನಾದರೂ ಹಿಂಗೆ ಆದಾಗೆ ತುಂಬ ಆತಂಕ ಬರುತ್ತೆ. ಸೊ ಈ ವಿಚಾರದಲ್ಲಿ ಈ ಮಗುಗೆ ಏನಾಯಿತು ಅನ್ನೋದ್ರ ಬಗ್ಗೆ ನಿಮಗೊಂದು ಸ್ಪಷ್ಟನೆ ಕೊಡ್ತೀನಿ ನಾನು. ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಹಾರ್ಟ್ ಅರೆಸ್ಟ್ ಅಂದರೆ ಏನು? ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ ನಾವು, ಹಾರ್ಟ್ ಅಟ್ಯಾಕ್ ಅಂತೀವಿ. ಎರಡೂ ಕೂಡ ಬೇರೆ ಬೇರೆ ಟರ್ಮಿನಾಲಜಿಗಳು. ಜನಸಾಮಾನ್ಯರಿಗೆ ಈಸಿಲಿ ಅರ್ಥ ಆಗಬೇಕು ಅಂದರೆ ನಿಮ್ಮ ಹೃದಯ ನಿಮ್ಮ ಮುಷ್ಟಿಯಷ್ಟಿರುತ್ತೆ, ನಿಮ್ಮ ಫಿಸ್ಟ್ನಷ್ಟಿರುತ್ತೆ. ಆ ಹೃದಯ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೊಡ್ಕೊಳ್ತಾನೆ ಇರುತ್ತೆ, ಲಬ್ ಡಬ್ ಲಬ್ ಡಬ್ ಅಂತ ನೀವು ಮಲಗಿದ್ರೂ ಇದು ಮಾಡುತ್ತೆ. ಸೊ ಯಾವುದೇ ಒಂದು ಮನುಷ್ಯನ ದೇಹದ ಆರ್ಗನ್ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಆಹಾರ ಬೇಕು. ಅಂದರೆ ಗ್ಲೂಕೋಸ್ ಎಲ್ಲಿಂದ ಬರುತ್ತೆ? ನಾವು ತಿಂದ ಆಹಾರ ಡೈಜೆಷನ್ ಆಗಿ ಅದು ನಮ್ಮ ಬ್ಲಡ್ಡಿಗೆ ಬಂದಾಗ ಗ್ಲೂಕೋಸಾಗಿ ಕನ್ವರ್ಟ್ ಆಗಿರುತ್ತೆ. ಎರಡನೇದು ಆಕ್ಸಿಜನ್ ಬೇಕು, ಯಾವುದೇ ಒಂದು ಆರ್ಗನ್ ಕೆಲಸ ಮಾಡಬೇಕು ಅಂದರೆ ಬೇಕು. ಇವೆರಡನ್ನು ಹೃದಯಕ್ಕೆ ತಗೊಂಡೋಗೋದು ಮೂರು ರಕ್ತನಾಳಗಳಿದ್ದಾವೆ, ಕರೋನರಿ ಬ್ಲಡ್ ವೆಸಲ್ಸ್ ಅಂತೀವಿ ನಾವು. ನಿಮ್ಗೆ ವೆರಿ ಸಿಂಪಲಾಗಿ ಹೇಳ್ಬೇಕಂದ್ರೆ ನನ್ನ ಬೆರಳು, ಇದಕ್ಕೆ ಎರಡು ಬ್ಲಡ್ ವೆಸಲ್ ಇದೆ, ಡಿಜಿಟಲ್ ವೆಸಲ್ ಅಂತೀವಿ. ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಇಲ್ಲಿವರೆಗೂ ಕೂಡ ಆ ರಕ್ತ ಮತ್ತು ಗ್ಲೂಕೋಸ್ನ ಈ ರಕ್ತನಾಳಗಳು ತೊಗೊಂಡೋಗ್ತವೆ. ಅದು ದಿನನಿತ್ಯ ನಡೀತಿರುವ ಕೆಲಸ. ಸಡನ್ನಾಗಿ ನಾನು ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಫೋರ್ ಅವರ್ಸು ಟೈಟಾಗಿ ಬಿಟ್ಬಿಡ್ತೀನಿ. ಆಗ ಇದು ಪಿಂಕ್ ಇರೋದು ಬರ್ತಾ ಬರ್ತಾ ಡಾರ್ಕ್ ಆಗಿ ಅಲ್ಟಿಮೇಟ್ಲಿ ಅದು ಸತ್ತೋಗುತ್ತೆ. ಅದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ. ಚಾರ್ಕೋಲ್ ಥರ, ಸುಟ್ಟ ಮರದ ಥರ ಆಗುತ್ತೆ. ಎಷ್ಟು ಅವರ್ ತಗೋತು? ಫೋರ್ ಟು ಫೈವ್ ಅವರ್ಸ್ ಆಗುತ್ತೆ. ಯಾಕಂದರೆ ಇದನ್ನು ನಾವು ಸ್ಕೆಲೆಟಲ್ ಮಸಲ್ ಅಂತೀವಿ. ನಮ್ಮ ದೇಹದಲ್ಲಿ ಐನೂರ ಅರವತ್ತಾರು ಸ್ಕೆಲೆಟಲ್ ಮಸಲ್ಸ್ ಇದ್ದಾವೆ, ಬೈಸೆಪ್ಸು, ಟ್ರೈಸೆಪ್ಸು ಇವೆಲ್ಲ. ಆದರೆ ಹೃದಯಕ್ಕೂ ಮಸಲ್ ಇದೆ, ಅದು ವಿಶೇಷವಾದ ಮಸಲ್ ಅದು. ಅದನ್ನು ನಾವು ಮಯೋಕಾರ್ಡಿಯಮ್ ಅಂತೀವಿ ನಾವು. ಈ ಮಸಲ್ ಎಷ್ಟು ಸೆನ್ಸಿಟಿವ್ ಅಂದರೆ ಇಲ್ಲಿ ನಾಲ್ಕು ಅವರ್ ಬೇಕು. ಆ ರಕ್ತನಾಳ ಕರೋನರಿ ವೆಸಲ್ಸ್, ಹೃದಯ ಹಂಗಿದ್ರೆ ಅದಕ್ಕೆ ಕರೋನರಿ ವೆಸಲ್ಸ್ ಬರ್ತಾವೆ ಮೂರು. ಅದು ಏನಾದರೂ ಒಳಗಡೆ ತುಕ್ಕಿಡಿದ್ರೆ, ಅಂದರೆ ಚಿಕ್ಕ ವಯಸ್ಸಿನಿಂದಲೇ ಶುರುವಾಗುತ್ತೆ ಕೊಲೆಸ್ಟ್ರಾಲ್ ಡಿಪಾಸಿಷನ್. ಆದರೆ ಹನ್ನೊಂದು ವರ್ಷದ ಹುಡುಗನಿಗೆ ಆ ಮಟ್ಟಕ್ಕೆ ಕೊಲೆಸ್ಟ್ರಾಲು ಬ್ಲಾಕ್ ಆಗೋದಿಲ್ಲ. ಆದರೂ ಯಾಕೆ ಹಾರ್ಟ್ ಅಟ್ಯಾಕ್ ಆಯಿತು ಅನ್ನೋದಕ್ಕೆ ನಾನು ಸ್ಪಷ್ಟ ಎಕ್ಸ್ಪ್ಲನೇಷನ್ ಕೊಡ್ತಾಯಿದ್ದೀನಿ. ಸೊ ಬೈ ಚಾನ್ಸ್ ಏನಾದರೂ ಕರೋನರಿ ಬ್ಲಾಕ್ ಆಯಿತು ಅಂದರೆ ಐದು ನಿಮಿಷದಲ್ಲಿ ಮಸಲ್ ಸತ್ತೋಗುತ್ತೆ. ಅದನ್ನು ನಾವು ಎಮ್ ಐ ಅಂತೀವಿ, myocardial infarction. The muscle dies in five minutes. ಇಲ್ಲಿ ಫೋರ್ ಅವರ್ಸ್ ತಗೊಳುತ್ತೆ, ಯಾಕಂದರೆ ಇದು ಇಂಪಾರ್ಟೆಂಟ್ ಮಸಲ್ ಅಲ್ಲ, ಆದರೆ ಇರೋದೇ ಒಂದು ಹೃದಯ, ಅದಕ್ಕೆ ಈ ಮಸಲ್ ಭಾಳ ಇಂಪಾರ್ಟೆಂಟು. ಸೊ ಅದಕ್ಕೆ ರಕ್ತನಾಳ ಇದಾದರೆ ಆವಾಗೆ ಎದೆ ನೋವು ಬರುತ್ತೆ. ಹಾರ್ಟ್ ಅಟ್ಯಾಕ್ ಅನ್ನೋದು ಅದೇನೆ, ಎದೆ ಸಿವಿಯರ್ ಎದೆ ನೋವು ಬರುತ್ತೆ. ಎಲ್ಲರೂ ಅನ್ನೋದು ಎದೆ ನೋವು ಅಂತ ತಕ್ಷಣ ಯೂಶಲಿ ನಾನು ಎಮ್ ಬಿ ಬಿ ಎಸ್ ಓದೋ ಕಾಲದಲ್ಲಿ ಹೃದಯಾಘಾತಗಳಾಗ್ತಿದ್ದಿದ್ದು ಅರವತ್ತು ವರ್ಷದ ಮೇಲೆ. ಈಗ ನಾನು ಸೀನಿಯರ್ ಸರ್ಜನ್ ಆದಮೇಲೆ ಇವತ್ತು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಹುಡುಗರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗೋದನ್ನು ನಾವು ನೋಡಿದ್ದೀವಿ. ಯಾಕಂದರೆ ಇದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತೀವಿ. ಸೊ ಹಳೆ ಕಾಲದವ್ರು ಹೆಂಗೆ ತುಪ್ಪನ ಕುಡಿದು ಮೆಹನತ್ ಮಾಡೋರಲ್ಲ, ಇವತ್ತಿನ ಕಾಲದಲ್ಲಿ ಎಲ್ಲ ಸೆಡೆಂಟ್ರಿ ವರ್ಕರ್ಸು, ಹಂಗಾಗಿ ಬೇಗ ಆಗುತ್ತೆ. ಆದರೆ ಇಲ್ಲಿ ಆತಂಕ ಆಗ್ತಿರೋದು ಅಂದರೆ ಹನ್ನೊಂದು ವರ್ಷದ ಹುಡುಗನಿಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ. ಸೊ ಹೃದಯಕ್ಕೆ ಸಂಬಂಧಪಟ್ಟಂತೆ ನಾನು ಮೂರು ಪದ ಯೂಸ್ ಮಾಡ್ತೀನಿ. ಹಾರ್ಟ್ ಅಟ್ಯಾಕ್ನಲ್ಲಿ ಮೂರು ಥರ. ಒಂದು ಸಿಂಪಲ್ ಹಾರ್ಟ್ ಅಟ್ಯಾಕ್. ಸಿಂಪಲ್ ಅಂದರೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತೀವಿ ನಾವು, ಒಂದು ಬ್ಲಡ್ ವೆಸಲ್ ಬ್ಲಾಕ್ ಆಗುತ್ತೆ. ಮಾಡ್ರೇಟ್ ಹಾರ್ಟ್ ಅಟ್ಯಾಕ್ ಅಂತೀವಿ, ಸಿವಿಯರ್ ಅಟ್ಯಾಕ್ ಅಂತೀವಿ. ಸೊ ಈ ಮೈಲ್ಡು ಮಾಡ್ರೇಟ್ನೊಳಗೆ ಅವ್ನಿಗೆ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಟೈಮ್ ಇರುತ್ತೆ. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆದರೆ ಹಂಗೆ ಸತ್ತೋಗ್ಬಿಡ್ತಾರೆ, ಮನೆಯಲ್ಲೇ ಸತ್ತೋಗ್ತಾರೆ ಹಾಸ್ಪಿಟ್ಲಿಗೆ ಹೋಗಿ. ಯಾಕಂದರೆ ಮ್ಯಾಸಿವ್ ಅಂದರೆ ಮೂರು ಬ್ಲಡ್ ವೆಸಲ್ಸ್ ಬ್ಲಾಕ್ ಆಗುತ್ತೆ. ಇದು ಯೂಶಲಿ ಕೆಲವ್ರಿಗೆ ಆಗುತ್ತೆ, ಅದನ್ನು ನಾವು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಅಂಥವ್ರನ್ನ ಉಳಿಸೋದು ಕಷ್ಟ. ಬೇರೆ ಮೈಲ್ಡ್ ಅಟ್ಯಾಕ್ನವ್ರಿಗೆ ನಿಮಗೆ ಸಮಯ ಇರುತ್ತೆ. ನಾವು ಜನರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ, ದಯವಿಟ್ಟು ಓದ್ತಾ ದಾರಿ ಒಳಗೆ ಎಕೋಸ್ಪ್ರಿನ್ ನುಂಗ್ಕೊಂಡೋಗಿ ಅಥವಾ ಎನ್ಸೈಮ್ಸ್ ಇರ್ತಾವೆ ತೊಗೊಂಡೋಗಿ. ಹಾಸ್ಪಿಟ್ಲಿಗೆ ಹೋದ ತಕ್ಷಣವೇ ನಿಮ್ಗೆ ಇ ಸಿ ಜಿ ಮಾಡಿ ಎಕೋ ಮಾಡಿ ನಿಮ್ಮನ್ನು ಉಳ್ಸೋಕ್ಕೆ ವೈದ್ಯರು ನೋಡ್ತಾರೆ. ಇದು ಒಂದು ರೀತಿ. ಎರಡನೇದು, ನಾರ್ಮಲ್ ಪರ್ಸನ್ನು ಚೆನ್ನಾಗೇ ಇರ್ತಾನೆ, ಕೂತು ಓದ್ತಾ ಇರ್ತಾನೆ, ಸ್ಕೂಲ್ಗೆ ಹೋಗ್ತಾ ಇರ್ತಾನೆ, ಟಕ್ ಅಂತ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾನೆ. ಅದನ್ನು ಹಾರ್ಟ್ ಅಟ್ಯಾಕು ಜನಸಾಮಾನ್ಯರ ಭಾಷೆ, ನನ್ನ ಭಾಷೆ ಅಲ್ಲ. ಅದನ್ನು ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ ನಾವು. ಯಾಕೆ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ ಅಂದರೆ ಹೃದಯ ಬಡ್ಕೊಳ್ಳೋದನ್ನು ಟಕ್ ಅಂತ ನಿಲ್ಲಿಸ್ಬಿಡುತ್ತೆ. ಏನಕ್ಕೆ ಕಾರಣ? ಇದು ಭಾಳ ಸಿಂಪಲ್ಲಾಗಿ ನಿಮ್ಗೆ ಹೇಳಬೇಕು ಅಂದರೆ, ಒಬ್ಬ ಮನುಷ್ಯ ಗಂಡ ಹೆಂಡತಿ ಜಗಳದಲ್ಲಿ ತೆಗೆದು ಒಂದು ಕಪಾಳ ಕೊಡ್ದ ಅಂದರೆ ಅಲ್ಲೇ ಸತ್ತು ಬಿದ್ದಿರ್ತಾಳೆ ಹೆಂಡತಿ. ಇದನ್ನು ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಯಾಕೆ ಡಾಕ್ಟ್ರೆ ಕಪಾಳಕ್ಕೂ ಇದಕ್ಕೆ ಏನು ಸಂಬಂಧ ಅಂದರೆ, ಒಂದು ವೇಗಸ್ ನರ್ವ್ ಅಂತ ಬರುತ್ತೆ ಬ್ರೈನ್ನಿಂದ, ಕ್ರೇನಿಯಲ್ ನರ್ವ್ ಅಂತೀವಿ, ರೂಟ್ ನಂಬರ್ ಟೆನ್ ಅದು. ಅದು ಬ್ರಾಂಚ್ ಕೊಡುತ್ತೆ. ಎಷ್ಟು ಸೆನ್ಸಿಟಿವ್ ನರ್ವ್ ಅಂದರೆ ಅದು ಕಪಾಳಕ್ಕೊಂದು ಬ್ರಾಂಚ್ ಕೊಡುತ್ತೆ, ಹಂಗೆ ಹೋಗುತ್ತೆ ಎದೆ ಒಳಗೆ, ಹೃದಯಕ್ಕೊಂದು ಬ್ರಾಂಚ್ ಕೊಡುತ್ತೆ, ಹಂಗೆ ಜಠರಕ್ಕೊಂದು ಬ್ರಾಂಚ್ ಕೊಡುತ್ತೆ, ಕರಳಿಗೆ ಕೊಡುತ್ತೆ, ಅಪ್ ಟು ಟೆಸ್ಟಿಕಲ್ ಬೀಜದವರೆಗೂ ಕೂಡ ಅದು ಬ್ರಾಂಚ್ ಇರುತ್ತೆ. ಅದಕ್ಕೆ ತುಂಬ ಜನ ಹಳ್ಳಿ ಕಡೆ ತಪ್ಪು ತಪ್ಪು ಮಾತಾಡ್ತಾರೆ, ಮನುಷ್ಯನ ಪ್ರಾಣ ಬೀಜದಲ್ಲಿದೆ ಅಂತ. ಅದು ಪ್ರಾಣದ ಬೀಜದಲ್ಲಿರಲ್ಲ, ಬೀಜನ ಹಿಚ್ಕಿದರೆ, ಸ್ಕ್ವೀಸ್ ಮಾಡಿದರೆ ಅಥವಾ ಜಾಡಿಸಿ ಒಂದು ಒದ್ದರೆ ತಕ್ಷಣ ಹಾರ್ಟ್ ನಿಂತು ಹೋಗುತ್ತೆ. ಇದನ್ನು ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಸೊ ಈ ಹುಡುಗನಲ್ಲಿ ಪ್ರಾಬಬಲಿ ಆಲ್ರೆಡಿ ಡಿಫೆಕ್ಟ್ ಇತ್ತು ಅಂತ ಕಾಣುತ್ತೆ.
ಹೃದಯದಲ್ಲಿ, ಯಾಕಂದರೆ ಅದನ್ನು ಕಂಡಿಡ್ಕೊಂಡಿರಲ್ಲ. ಎಷ್ಟೋ ಸಾರಿ ಮಕ್ಕಳು ಬೇರೆ ಈ ಜ್ವರ ನೆಗಡಿ ಕೆಮ್ಮಿಗೆ ಹೋದಾಗ ಗುಡ್ ಪೀಡಿಯಾಟ್ರಿಷಿಯನ್, ಒಳ್ಳೆ ಡಾಕ್ಟ್ರ್ ಆದರೆ ಅವನಿಗೆ ಎಕ್ಸಾಮ್ ಮಾಡಿ, ನೋಡಮ್ಮ ಮಗುಗೆ ಈ ಥರ ಪ್ರಾಬ್ಲಮ್ ಇದೆ, ಜಯದೇವ ಕರ್ಕೊಂಡೋಗಿ ಅವರು ಮಗುಗೆ ಕರೆಕ್ಟ್ ಮಾಡಬಹುದು. ಸೊ ಕರೆಕ್ಟಬಲ್ ಸರ್ಜರಿಗಳಿರ್ತವೆ. ಸೊ ದಯವಿಟ್ಟು ಇವೆರಡು ಪದಗಳ ಅರ್ಥ ನಿಮಗೆ ಗೊತ್ತಿರಲಿ. ಹೃದಯ ನಿಂತೋಗುತ್ತೆ. ನಿಂತೋಗ್ಲಿಕ್ಕೆ ಜ್ವರ ಇರ್ಬೋದು, ಸಡನ್ನಾಗಿ ಸಿವಿಯರ್ ಜ್ವರ, ಚೆನ್ನಾಗೇ ಇರ್ತಾರೆ. ಅಮ್ಮನಿಗೊಂದು ಕೆಟ್ಟ ನ್ಯೂಸ್ ಬರುತ್ತೆ, ಮಗ ಅಮೆರಿಕದಲ್ಲಿದ್ದಾನೆ, ಆಕ್ಸಿಡೆಂಟ್ ಆಗುತ್ತೆ ಅಂತ, ಇಲ್ಲೇ ಹಂಗೆ ಸತ್ತೋಗ್ಬಿಡ್ತಾಳೆ ಅವಳು. ಇವನ್ನೆಲ್ಲ ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ನಿಮಗೆ ಸಿಂಪಲ್ ಎಕ್ಸಾಂಪಲ್ ಕೊಡಬೇಕು ಅಂದರೆ ನನಗಿನ್ನೂ ನೆನಪಿದೆ, ಇಪ್ಪತ್ತು ವರ್ಷದ ಹಿಂದೆ ನನ್ನ ಸೀನಿಯರು ಡಾಕ್ಟರ್ ಲಿಂಗೇಗೌಡ ಅಂತ ವಂಡರ್ಫುಲ್ ಫೆಲೋ ಇಂಗ್ಲೆಂಡ್ನಾಗ ಹೋಗಿ ಎಮ್ ಎಸ್ ಮಾಡ್ತಾನೆ. ಅವ್ನು ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎಮ್ ಬಿ ಬಿ ಎಸ್ ಮಾಡಿರ್ತಾನೆ. ಅವ್ನು ಮ ಇಂಗ್ಲೆಂಡ್ನಾಗ ಹೋಗಿ ಎಮ್ ಎಸ್ ಮಾಡಿ ಸಕ್ಸಸ್ಫುಲ್ಲಾಗಿ ವಾಪಸ್ ಬರ್ತಾನೆ. ಅವಾಗೆಲ್ಲ ಟ್ರೈನ್ನಾಗ ಬರೋರು, ಕ ಇದಿರಲಿಲ್ಲ, ಫ್ಲೈಟೆಲ್ಲ ದುಡ್ಡು ಕೊಡೋಕ್ಕಾಗ್ತಿರಲಿಲ್ಲ. ಅವ್ನು ಬರ್ತಾ ದಾರಿಯೊಳಗೆ ನೀವು ಟ್ರೈನ್ನಾಗ ನೋಡಿ, ಲಾಂಗ್ ಡಿಸ್ಟೆನ್ಸ್ ರನ್ನ ಬೇರೆ ಬೇರೆಯವ್ರು ಬರ್ತಾರೆ, ಭಿಕ್ಷುಕರು ಬರ್ತಾರೆ, ಫುಡ್ ಬಾರರು ಬರ್ತಾರೆ. ಒಬ್ಬ ಕೊರವಂಜಿ ಬರ್ತಾನೆ, ಮ ಸರ್ದಾರ್ಜಿ. ಅವನು ಎಲ್ರಿಗೂ ಶಾಸ್ತ್ರ ಹೇಳ್ತಿರ್ತಾನೆ. ಇವನು ಔಟ್ ಆಫ್ ಕ್ಯೂರಿಯಾಸಿಟಿ ಸುಮ್ಮನೆ ನೋಡ್ತಿರ್ತಾನೆ. ಅರೇ ಸಾಪ್ ಅಬ್ಕ ಹಾತ್ ದಿಖಾವೋ ಅಂತಾನೆ ಅವನು. ಇವನು ಇದರಲ್ಲಿ ನಂಬಿಕೆ ಇಲ್ವಲ್ಲ, ಆದರೂ ನ ತಮಾಷೆ ಕೊಡ್ತಾನೆ. ತೆಕೋ ತುಮಕು ಸಾಂಪ್ಕ ಗಂಡಾಂತರ ನಿಮಗೆ ಹಾವು ಕಚ್ಚಿ ಸತ್ತೋಗೋ ಗಂಡಾಂತರ ಇದೆ ಅಂತಾನೆ. ಇವನು ನಕ್ಬಿಟ್ಟು ಸುಮ್ಮನೆ ಆಗ್ತಾನೆ. ಶ್ರೀರಂಗಪಟ್ಟಣದ ಹತ್ರ ಅವನ ಊರು ಹಳ್ಳಿ. ಬರ್ತಾನೆ, ಬೆಳಗಿನ ಜಾವ ಟ್ರೈನ್ ಹಿಡಿದು ಹೋಗ್ತಾನೆ. ಬೆಳಗಿನ ಜಾವ ಮಲಗಿದ್ದು ಏಳುವರೆ ಎಂಟು ಗಂಟೆಗೆ ಎದ್ದೇಳ್ತಾನೆ. ಬಹಿರ್ದೆಸೆಗೆ ತೋಟದ ಕಡೆ ಹೋಗ್ತಾನೆ. ಅವಾಗೆಲ್ಲ ಹಳ್ಳಿ ಕಡೆ ಪ್ರೈವೇಟು ಲೆಟ್ರಿನ್ ಇರ್ತಿರಲಿಲ್ಲ. ಅವನು ಯೋಚನೆ ಮಾಡಿಕೊಂಡು ಲೆಟ್ರಿನೆಲ್ಲ ವಾಶ್ ಮಾಡಿದ್ಮೇಲೆ ಮನೆಗೆ ಬರೋವಾಗ ಒಂದು ಕಪ್ ತಿನ್ನೋಣ ಅಂದ್ಬಿಟ್ಟು ಕಬ್ಬಿನ ಜಲ್ಲೆಗೆ ಹಿಂಗೆ ಕೈ ಹಾಕ್ತಾನೆ, ಹಾವು ಹೊಡೆಯುತ್ತೆ ಅವನಿಗೆ. ಇದು ಸ್ಟೋರಿಯೆಲ್ಲ ನಾನು ಹೇಳ್ತಿರೋದು, ರಿಯಾಲಿಟಿ ನಾನು ಹೇಳ್ತಾ ಇದ್ದೀನಿ. ಅವನಿಗೆ ಒಬ್ಬ ವೈಜ್ಞಾನಿಕ ಮನೋಭಾವನೆ ಇದ್ದರೂ ಕೂಡ ಅವನು ಹೇಳಿರೋದು ಹೆಂಗೆ ಅವನಿಗೆ ಮೈಂಡಿಗೆ ಸ್ಟ್ರೈಕ್ ಆಗುತ್ತೆ ಅಂದರೆ ಯಾರಿಗೂ ಹೇಳಲ್ಲ. ಸೀದಾ ಮನೆಗೆ ಬರ್ತಾನೆ, ದೊಡ್ಡ ಮನೆ, ಗು ಒಂದು ಉಗ್ರಾಣದಲ್ಲಿ ಹೋಗಿ ಗೊಬ್ಬರ ಹಾಕ್ಕೊಂಡು ಮಲ್ಕೊಂಬಿಡ್ತಾನೆ, ಯಾರಿಗೂ ಹೇಳಲ್ಲ. ಫೋರ್ ಅವರ್ಸ್ ಆದರೂ ಎದ್ದೇಳಲ್ಲ. ಅವನು ಚಿಕ್ಕಮ್ಮ ಇರ್ತಾಳೆ, ಆಕೆಗೆ ಲೂಕೋಡರ್ಮ ಇರುತ್ತೆ. ಇವನ್ನ ಚಿಕ್ಕ ವಯಸ್ಸಿನಿಂದ ಸಾಕಿರ್ತಾಳೆ ಭಾಳ ಪ್ರೀತಿಯಿಂದ ಅವಳು. ಆಮೇಲೆ ಎಲ್ಲ ಯಾಕೋ ಬಂದೇ ಇಲ್ವಲ್ಲ ಲಿಂಗೇಗೌಡ ಅಂತ ಎಬ್ಬರ್ಸಕ್ಕೆ ಹೋಗ್ತಾರೆ. ಆಲ್ರೆಡಿ ಬಾಯಿನಲ್ಲಿ ನೊರೆ ಬಂದಿರುತ್ತೆ, ಅಂದರೆ ಏನೋ ಕಚ್ಚಿದೆ ಇವನಿಗೆ ಅಂತ. ಇಮಿಡಿಯೇಟ್ಲಿ ಅವನ್ನ ಕೆ ಇದಕ್ಕೆ ತಗೊಂಡು ಹೋಗ್ತಾರೆ ಮೈಸೂರು ಕೆ ಆರ್ ಹಾಸ್ಪಿಟ್ಲಿಗೆ. ಅಲ್ಲಿ ಸತ್ತು ಹೋಗ್ತಾನೆ ಅವನು ಡಾಕ್ಟ್ರು. ವಾಪಸ್ ತೊಗೊಬರ್ತಾರೆ ಬಾಡಿನ. ಅಲ್ಲಿ ಮನೆ ಮುಂದೆ ಹಿಂಗೆ ಮಲಗಿಸಿರ್ತಾರೆ. ಇವನ ಚಿಕ್ಕಮ್ಮ ಅಷ್ಟು ಪ್ರೀತಿಯಿಂದ ಸಾಕಿರ್ತಾರಲ್ಲ, ಅವನ ಎದೆ ಮೇಲೆ ಮಲ್ಕೊಂಡು ಅಪ್ಪ ಲಿಂಗೇಗೌಡ ಏನಾಯ್ತೋ ನಿನಗೆ ಅಂತಾಳೆ. ಅಷ್ಟೇ, ಹಂಗೆ ಮಲಗಿರ್ತಾಳೆ, ಎದ್ದೊಳೋದೇ ಇಲ್ಲ.
ಅಂದರೆ ಅವಳಿಗೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾಳೆ. ಇದನ್ನು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಅಜ್ಜಿಗೇನು ಹಾರ್ಟ್ ಅಟ್ಯಾಕ್ ಆಗಿರಲ್ಲ, ಹೃದಯ ನಿಂತು ಹೋಗುತ್ತೆ. ಇವೆಲ್ಲ ಯಾಕೆ ನಾನು ಈ ಥರ ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅಂತ ಹೇಳ್ತೀನಿ ಅಂದರೆ, ದಯವಿಟ್ಟು ಕೆಲವು ವಿಚಾರಗಳನ್ನ ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ಯಾಕಂದರೆ ಇಲ್ಲದ್ರೆ ನಿಮ್ಮ ವಾಟ್ಸಾಪ್ನೊಳಗೆ ಕನ್ಫ್ಯೂಸ್ ಮಾಡಿ ಇಟ್ಬಿಡ್ತಾರೆ. ಕ್ವಾಲಿಫೈಡ್ ಡಾಕ್ಟ್ರು, ನಾನು ಕಾರ್ಡಿಯಾಲಜಿಸ್ಟ್ ಅಲ್ಲ, ಆದರೆ ನಾನು I am a professor in a medical college. ಯಾವುದೇ ಒಂದು ಇಷ್ಟು ವಿಚಾರಗಳನ್ನು ನನ್ನ ಬುಕ್, ನನ್ನ ಮುಂದೆನೇ ನನ್ನ ಹಾರ್ಟಿನ ಬುಕ್ ಇಟ್ಕೊಂಡು ಕೂತಿದ್ದೀನಿ. ನೀವು ಬರ್ತೀನಿ ಅಂದ ತಕ್ಷಣವೇ ನಮ್ಮ ಗ್ಯಾರಂಟಿ ನ್ಯೂಸ್ನವ್ರಿಗೆ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡೋಣ ಅಂತ ನಾನು ಅದನ್ನೇ ಓದ್ತಾ ಕೂತಿದ್ದೆ. ಸೊ ಇಷ್ಟಂತೂ ಸತ್ಯ. ನಿಮ್ಮ ಹೃದಯ ನಿಮಗೆ ಚೆನ್ನಾಗಿರಬೇಕು ಅಂದರೆ, ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಆಹಾರ ಪದ್ಧತಿ ಚೆನ್ನಾಗಿರಬೇಕು. ಸ್ಮೋಕ್ ಮಾಡಬಾರ್ದು. Occasional alcohol we don't bother. ಆದರೆ main important cholesterol. So cholesterol ಯಾವ ಡಿಪಾಸಿಟ್, ತುಂಬ ಜನ ಅನ್ಕೋತಾರೆ ಮಗ ಚೆಬ್ಬಿ ಚೆಬ್ಬಿಯಾಗಿ ಬೆಳೀಲಿ ಅಂತ, ಅದೆಲ್ಲ ಹಳೆ ಕಾಲಕ್ಕೆ ಹೋಯ್ತು. ದಯವಿಟ್ಟು ನಿಮ್ಮ ಮಕ್ಕಳಿಗೆ ವ್ಯಾಯಾಮ ಇರಲಿ, ಫುಟ್ಬಾಲ್ ಆಡಲಿ, ಆ ಮಕ್ಕಳು ಕ್ರಿಕೆಟ್ ಆಡಲಿ, ಬರೀ ಓದ್ಕೊಂಡು ಕೂತ್ಕೊಂಡು ತೊಂಬತ್ತೆಂಟು ಪರ್ಸೆಂಟ್ ತೊಗೊಳ್ಳೋದಲ್ಲ. ಸೊ ಮಕ್ಕಳಲ್ಲೂ ಕೂಡ ಈ ಕೊಲೆಸ್ಟ್ರಾಲ್ ಎಲ್ಲಿರುತ್ತೆ ಅಂದರೆ ಚರ್ಬಿಯೊಳಗೆ. ಅನ್ನೇ ಜಂಕ್ ಫುಡ್ ತಿಂತವೆ, ಅದೇ ಸೊಪ್ಪು ತರಕಾರಿಗಳು ಹಣ್ಣುಗಳು ಚೆನ್ನಾಗಿ ತಿಂದರೆ ಇವು ಕಡಿಮೆ ಆಗ್ತವೆ. ಆದ್ದರಿಂದ ಈ ಮಗುನ ಆಗಿರೋ ಹಾರ್ಟ್ ಅಟ್ಯಾಕನ್ನು ನೋಡಿ ಹೆದರ್ಕೊಳಕ್ಕೆ ಹೋಗಬೇಡಿ. ನನ್ನ ಮಾತನ್ನು ಗ್ಯಾರಂಟಿ ನ್ಯೂಸ್ ಮುಖಾಂತರ ತಿಳಿದ ಮೇಲೆ ನಿಮ್ಗೆ ಇಷ್ಟು ಇನ್ಫಾರ್ಮೇಷನ್ ಇರಲಿ. ನಿಮ್ಮ ಮಗುವಿನ ಹೃದಯ ಭಾಳ ಇಂಪಾರ್ಟೆಂಟು. ಬಟ್ ಯೂಶಲಿ ಮಕ್ಕಳಿಗಾಗಲ್ಲ, ಅಪರೂಪಕ್ಕಾಗತ್ತೆ. ನೀವು ನೋಡಿರಬೇಕು, ವ್ಯಾಲ್ವ್ ರೀಪ್ಲೇಸ್ಮೆಂಟ್ ಆಯ್ತಂತೆ ಮಗುಗೆ ಹತ್ತು ವರ್ಷದಕ್ಕೆ. ಇವೆಲ್ಲದಕ್ಕೂ ಕೂಡ ವ್ಯವಸ್ಥೆ ಇದೆ. ನಿಮ್ಗೆ ಏನಾದರೂ ಅನುಮಾನ ಇದ್ದರೆ ಬರೀ ನಿಮ್ಮ ಫ್ಯಾಮಿಲಿ ಡಾಕ್ಟ್ರಲ್ಲ, ಕಾರ್ಡಿಯಾಲಜಿಸ್ಟ್ ಹತ್ರ ತೋರಿಸಿ, ಜಯದೇವ ಅಂತ ಹಾಸ್ಪಿಟಲ್ಲಿ. Thank you
sir. ಈಗ ಫುಡ್ ಹ್ಯಾಬಿಟ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಈಗ ನೀವು ಹೇಳ್ತಾ ಇದ್ರಿ ಕೊಲೆಸ್ಟ್ರಾಲ್ ಅನ್ನೋದು ತುಂಬಾ ಕೆಟ್ಟದ್ದು ಅಂತ ಹೇಳಿ.
ಹ್ಞೂ
ಈ ಮಕ್ಕಳು ಅಂತ ಬಂದಾಗ ತಂದೆ ತಾಯಿ ಕೂಡ ಅಷ್ಟೇ ಪ್ರೀತಿಯಿಂದ ಸಾಕಿರೋದ್ರಿಂದ ಈ ವರ್ಕಿಂಗ್ ಏನಿರ್ತಾರೆ ಪೇರೆಂಟ್ಸು, ಅವರು ಮಕ್ಕಳಿಗೆ ಜಾಸ್ತಿ ಹೊರಗಡೆ ಫುಡ್ಡೇ ಜಾಸ್ತಿ ಕೊಡ್ತಾರೆ, ಮನೇಲಿ ಮಾಡೋ ಅಂಥದ್ದು ತುಂಬಾ ಕಮ್ಮಿ.
ಹ್ಞೂ ಹ್ಞೂ
ಅಜ್ಜ ಅಜ್ಜಿಂದ್ರಿದ್ರೆ ಮಾಡ್ತಾರೇನೋ, ಆದ್ರೆ ಈ ವರ್ಕಿಂಗ್ ಪೇರೆಂಟ್ಸು ಮಗು ಅಷ್ಟೇ ಇದೆ ಅಂದಾಗ ಅವ್ರ ಫುಡ್ ಹ್ಯಾಬಿಟ್ಸೇ ಬೇರೆ ಇರುತ್ತೆ. ಸೊ ಅದರಿಂದ ಏನಾದರೂ ಈ ರೀತಿ ಆಗುವಂತಹ ಚಾನ್ಸಸ್ ಇದೆಯಾ? ಆ ಥರ ವರ್ಕಿಂಗ್ ಪೇರೆಂಟ್ಸ್ ಹೇಗೆ ನೋಡ್ಕೋಬೇಕು ಮಕ್ಕಳನ್ನ?
ಅಮ್ಮ, ದೊಡ್ಡವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಇದು ಬಹಳ ಇಂಪಾರ್ಟೆಂಟು. ಊಟ ಅಂದರೆ ಏನು? Very very simple. ಪ್ರತಿಯೊಬ್ಬ ಮನುಷ್ಯ ನಾರ್ಮಲ್ಲಾಗಿ ಬದುಕಬೇಕಾದ್ರೆ ಐದು ಇಂಗ್ರೀಡಿಯೆಂಟ್ಸ್. ಒಂದು ಕಾರ್ಬೋಹೈಡ್ರೇಟ್ಸ್. ಮಕ್ಕಳು ಚೆನ್ನಾಗಿರಬೇಕು ಅಂದರೆ ಅಮ್ಮ ಮಾಡಿದಂಥ ರೊಟ್ಟಿ ಇರ್ಬೋದು, ರಾಗಿ ಮುದ್ದೆ ಇರ್ಬೋದು, ದಪ್ಪಕ್ಕಿ ಅನ್ನ ಇರ್ಬೋದು, ಇವೆಲ್ಲವೂ ಕೂಡ ಕಾರ್ಬೋಹೈಡ್ರೇಟ್ ಮಕ್ಕಳಿಗೆ ಭಾಳ ಇಂಪಾರ್ಟೆಂಟು. ಎರಡನೇದು ಪ್ರೋಟೀನ್ಸ್. ಮಗು ಬೆಳವಣಿಗೆ ಆಗಬೇಕು. ಹದಿನೆಂಟು ವರ್ಷದವರೆಗೂ ಹೆಣ್ಣು ಮಕ್ಕಳು, ಇಪ್ಪತ್ತೊಂದು ವರ್ಷದವರೆಗೂ ಗಂಡು ಮಕ್ಕಳು ಬೆಳೀತಾರೆ. ಬೆಳವಣಿಗೆ ಅಂದರೆ ಮಸಲ್ಸು, ಬೋನು ಎಲ್ಲ ಬೆಳೀತವೆ. ಅದಕ್ಕೆ ಪ್ರೋಟೀನ್ಸ್ ಬೇಕು. ಅದು ಎಲ್ಲಿ ಬರುತ್ತೆ ಅಂದರೆ ಸೊಪ್ಪು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ದ್ವಿದಳ ಧಾನ್ಯದಲ್ಲಿ, ಫಿಶಲ್ಲಿ, ಚಿಕನ್ನಲ್ಲಿ, ಕೋಳಿ ಮೊಟ್ಟೆಯಲ್ಲಿ, ಇವೆಲ್ಲ ಹಿತಮಿತವಾಗಿ ಕೊಡಬೇಕು. ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ ಕೋಳಿ ಮೊಟ್ಟೆಯಿಂದ ಕೊಲೆಸ್ಟ್ರಾಲ್ ಬರುತ್ತೆ ಅಂತ.
ಗುಡ್ ಕೊಲೆಸ್ಟ್ರಾಲ್ ಬೇರೆ, ಎಚ್ ಡಿ ಎಲ್ ಅಂತೀವಿ ನಾವು, ಕೆಟ್ಟ ಕೊಲೆಸ್ಟ್ರಾಲ್ ಬೇರೆ, ಎಲ್ ಡಿ ಎಲ್ ಅಂತೀವಿ. ಎಲ್ಲಿ ಎಲ್ ಡಿ ಎಲ್ ಕಡಿಮೆ ಇರುತ್ತಲ್ಲ, ಎಚ್ ಡಿ ಎಲ್ ಜಾಸ್ತಿ ಇರುತ್ತಲ್ಲ, it's A good. So ಯಾವುದೇ ಒಂದು ನಮ್ಮ ಆಯಿಲ್ ಇರ್ತೀವಲ್ಲ, ರು ಡಾಲ್ಡ ರೂಪದಲ್ಲಿ ಇರಬಾರ್ದು, ಗಟ್ಟಿ ರೂಪದಲ್ಲಿ ಇರಬಾರ್ದು. ನೀರಿನ ರೂಪದಲ್ಲಿ ಇದ್ದರೆ, ಅದು ತೆಳುವಾಗಿದ್ದರೆ it's a good cholesterol. So ಆದಷ್ಟು ಬೇಕು ಮನುಷ್ಯನಿಗೆ, ಆಯಿಲ್ ಇಲ್ದಿರ ಬದುಕಲಿಕ್ಕೆ ಆಗೋದಿಲ್ಲ. ಆಯಿಲ್ಲು ಭಾಳ ಇಂಪಾರ್ಟೆಂಟ್. ಕೊಲೆ ಅಂದರೆ ಏನು ನಾವೇನು ಫ್ಯಾಟ್ ಅಂತೀವಲ್ಲ, ಕೊಲೆಸ್ಟ್ರಾಲು, it's an insulator ಅಂತೀವಿ ನಾವು. ನಮ್ಮ ಲಿವರ್ ಸುತ್ತೂ ಇರುತ್ತೆ, ಇಂಟೆಸ್ಟೈನ್ ಆಗಿರುತ್ತೆ, ಬ್ರೈನ್ನಾಗಿರುತ್ತೆ, ಬೇಕು. ಆದರೆ ಇತಿಮಿತಿಯಾಗಿ. ನೀವು ಭಾಳ ಜನ ತಂದೆ ತಾಯಿಗಳು ಜಂಕ್ ಫುಡ್ ಕೊಡಿಸಿದ್ರೆ ಮಕ್ಕಳಿಗೆ, ಸೊ ಅದನ್ನೇ ಡಿಫ್ರೆನ್ಸ್ ಬಿಟ್ವೀನ್ ಅಮ್ಮ ಮಾಡಿರೋದಕ್ಕೂ ಜಂಕ್ ಫುಡ್ ಏನು ಆಯಿಲ್ ಯೂಸ್ ಮಾಡಿರ್ತಾರೋ ಗೊತ್ತಿರಲ್ಲ, ಏನು ಕ್ವಾಂಟಿಟಿ ಇರುತ್ತೆ ಗೊತ್ತಿರಲ್ಲ, ಆ್ಯಂಡ್ ಅದನ್ನೇ ತಿಂತಾಯಿದ್ರೆ ಮಕ್ಕಳು ಸೊಪ್ಪು ತರಕಾರಿ ತಿನ್ನಲ್ಲ. ಸೊ ನಾನು ಎರಡನೇದು ಹೇಳಿದ್ದು ನಿಮಗೆ ಪ್ರೋಟೀನ್ಸು, ಅದರೊಳಗಾಗಿ ಪರ್ಟಿಕ್ಯುಲರ್ಲಿ ಕೋಳಿ. ತುಂಬ ಜನ ಈ ನಾನ್ ವೆಜಿಟೇರಿಯನ್ನ ತಪ್ಪು ಅಂತ ತಿಳ್ಕೊಳ್ತಾರೆ. ಇಲ್ಲ, ಲಿಮಿಟ್ನ ತಿಂದರೆ ಮ it is very very essential ಮಕ್ಕಳ ಬೆಳವಣಿಗೆಗೆ. ಏನಂದರೆ ತುಂಬ ಜನ ತಪ್ಪು ತಪ್ಪಾಗಿ ಕೋಳಿ ತಿಂದರೆ ಹೀಟ್ ಆಯ್ತದೆ, ಹಂದಿ ತಿಂದರೆ ತಂಪಾಗ್ತದೆ, ಅವೆಲ್ಲ ಬಿಟ್ಟುಬಿಡಿ. ನೀವು ದಯವಿಟ್ಟು ಲಿಮಿಟೆಡ್ ಕ್ವಾಂಟಿಟಿ ಒಳಗೆ ನೀವು ಕೋಳಿ ತಿಂದರೆ ಮಲಬದ್ಧತೆ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಆದ್ದರಿಂದ ಕೋಳಿ ತಿಂದಿನ ಸಲಾಡ್ಸ್ ತಿನ್ನಿ, ಸೌತೆಕಾಯಿ ತಿನ್ನಿ, ಮೂಲಂಗಿ ತಿನ್ನಿ, ಟೊಮೊಟೊ ತಿನ್ನಿ, ಕಾಂಪೆನ್ಸೇಟ್ ಆಗುತ್ತೆ. ಕೊಬ್ಬು ಇಂಪಾರ್ಟೆಂಟು, ತುಪ್ಪನೂ ಬೇಕು, ಮೊಸರು ಬೇಕು, ಕೆನೆ ಹಾಲು ಬೇಕು ಮಕ್ಕಳ ಬೆಳೆ ಮಕ್ಕಳಿಗೆ ಎಲ್ಲ ಲಿಮಿಟ್ನಾಗಿರಲಿ. ಅದೊಂದು. ನಾಲ್ಕನೇದು ಜನ ಯಾವಾಗಲೂ ಮರ್ತೋಗ್ತಾರೆ, ಫೈಬರ್. ನಿಮ್ಮ ಮಗು ಆರೋಗ್ಯವಾಗಿರಬೇಕು ಅಂದರೆ ಫೈಬರ್ ಅಂದರೆ ನಾರಿನ ಅಂಶ. ಆ್ಯಂಡ್ ನಿಮ್ಗೆ ಇಲ್ಲೇ ಒಂದು ಮಾತು ಹೇಳ್ತೀನಿ, ನೀವೇ ತಪ್ಪು ತಪ್ಪಾಗಿ ಸರಿಯಾಗಿ ಡೈಜೆಷನ್ ಆಗಲ್ಲ ಮಗಿಗೆ, ಅಜೀರ್ಣ ಆಗುತ್ತೆ, ಅದೆಲ್ಲ ನಿಮಗೆ ಗೊತ್ತಾಗಲ್ಲ. It's a G I T system. ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀನಿ, ದಯವಿಟ್ಟು ತಿನ್ನೋದು ಕಲ್ತ್ಕೊಳ್ಳಿ ಅಷ್ಟೇ. ಜ ಅದಕ್ಕೆ ಗೊತ್ತಿದೆ ಸಿಸ್ಟಮ್ ಹೆಂಗೆ ಡೈಜೆಷನ್ ಮಾಡಬೇಕು, ಎಷ್ಟು ಈಚೆ ಕಳಿಸ್ಬೇಕು ಅಂತ. ನಾರಿನ ಅಂಶ ಇರೋದು ಸೊಪ್ಪು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ಇದು ಭಾಳ ಇಂಪಾರ್ಟೆಂಟು. ಐದನೇದು ಎಲ್ಲರೂ ಮರೀತಾರೆ, ದಯವಿಟ್ಟು ನೆನಪಿಟ್ಕೊಳ್ಳಿ, ವಾಟರ್ is A food. ತುಂಬ ಜನ ನೀರು ಕುಡಿಯಲ್ಲ, ಅದರೊಳಗಾಗಿ ತಪ್ಪು ತಪ್ಪು ಮಾಹಿತಿ ನಿಮಗೆ. ಊಟಕ್ಕೆ ಮಧ್ಯೆ ಕುಡಿಬೇಡ, ಊಟ ಆದಮೇಲೆ ಕುಡಿಬೇಡ, ಒಂದು ನಲವತ್ತೈದು ನಿಮಿಷ. ದಯವಿಟ್ಟು ನೀರನ್ನು ನೀವು ಯಾವ ಬೇಕಾದರೂ ಕುಡಿಬೋದು. ನೀರು ಮನುಷ್ಯನಿಗೆ ಎಷ್ಟು ಎಸೆನ್ಷಿಯಲ್ ಅಂದರೆ, ನೀವು ದಿನಕ್ಕೆ ಎರಡೂವರೆ ಲೀಟ್ರ್ ನೀರು ಕುಡಿದ್ರೆ ನಿನ್ನ ಮಗನಿಗೆ ನಿನ್ನ ಮಗಳಿಗೆ ಮೂರು ಲೀಟ್ರ್ ಕೊಡಬೇಕು. ಮಕ್ಕಳ ಸರ್ಫೇಸ್ ಏರಿಯಾ ಜಾಸ್ತಿ ಇರುತ್ತೆ. Water is very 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 important. So ಇವಿಷ್ಟನ್ನು ಸಮತೋಲನವಾಗಿ ನಿಮ್ಮ ಮಕ್ಕಳಿಗೆ ಕೊಟ್ಟರೆ ನಿಮ್ಮ ಮಕ್ಕಳು ಆರೋಗ್ಯ ಚೆನ್ನಾಗಿರುತ್ತೆ, ಹೃದಯಾಘಾತ ಆಗಲ್ಲ, ಸಿರೋಸಿಸ್ ಆಫ್ the liver ಆಗಲ್ಲ. ಬರ್ತಾ ಬರ್ತಾ ದೊಡ್ಡವ್ರಿಗೆ ಯಾಕೆ ಲಿವರ್ ಹಾಳಾಗುತ್ತೆ ಅಂದರೆ ಎಣ್ಣೆ ಹೊಡೆಯೋದು ಕಲ್ತ್ಕೋತಾರೆ. ಯಾಕೆ ಲಂಗ್ಸ್ ಹಾಳಾಗುತ್ತೆ ಅಂದರೆ ಸ್ಮೋಕಿಂಗ್ ಕಲ್ತ್ಕೋತಾರೆ. ಅವನು ಹದಿನೈದು ವರ್ಷಕ್ಕೇ ಯಾವುದೋ ಸಿನಿಮಾ ಇನ್ಫ್ಲೂಯೆನ್ಸ್ ಶಾರುಖ್ ಖಾನ್ ನೋಡಿ ಕಟ್ತಾನೆ. ಹಂಗಾಗಿ ಇವೆಲ್ಲವನ್ನು ಗಮನದಲ್ಲಿ ಇಟ್ಕೋಬೇಕು. ಆದ್ದರಿಂದ ದಯವಿಟ್ಟು ಮಾಹಿತಿಗಳನ್ನು, ನನಗೆ ಯಾಕೆ ನೀವು ಫೋನ್ ಮಾಡಿದಾಗ ಇಮ್ಮಿಡಿಯೇಟ್ಲಿ ನಾನು ಒಪ್ಕೋತೀನಿ ಅಂದರೆ ಒಂದು ಖುಷಿ ಏನಂದರೆ, ಕರೆಕ್ಟಾದ ಮಾಹಿತಿಯನ್ನು ನಾನು ಒಂದು ಕಡೆ ಕೂತ್ಕೊಂಡು ಲೆಕ್ಚರ್ ಹೊಡೆದ್ರೆ ನೂರು ಜನಕ್ಕೆ ತಲುಪ್ಬೋದು. ನಿಮ್ಮ ಮುಖಾಂತರ ನಾನು ಲಕ್ಷಾಂತರ ಜನಕ್ಕೆ ಒಂದು ಇನ್ಫಾರ್ಮೇಷನ್. ಆದರೂ ಕೂಡ ನಾನು ಹೇಳಿರ್ತೀನಿ, ಇಷ್ಟು ಸೀನಿಯರ್ ಡಾಕ್ಟ್ರಾಗಿ ನಾನು ಮಾತನಾಡಿದ್ರಲ್ಲಿ ನಿಮ್ಗೇನಾದರೂ ತಪ್ಪು ಮಾಹಿತಿ ಕಂಡ್ರೆ ನನಗೆ ವಾಪಸ್ ಫೋನ್ ಮಾಡ್ಬೋದು. ಆ ರೀತಿಯಲ್ಲಿ ನಾನು ಭಾಳ ಕೇರ್ಫುಲ್ಲಾಗಿ ಮಾತಾಡ್ತೀನಿ. ಆದ್ದರಿಂದ ದಯವಿಟ್ಟು ತಂದೆ ತಾಯಿಗಳು give your time to your child. ಇನ್ನೊಂದು ನೋಡಿಯಮ್ಮ, ಮಾತಾಡ್ಕೊಂಡು ಹಳೆ ಕಾಲದಲ್ಲಿ ಅಪ್ಪ ಅಮ್ಮ ಅಟ್ಲೀಸ್ಟ್ ಒಂದು ಫುಡ್ ಆದರೂ, ರಾತ್ರಿ ಡಿನ್ನರ್ ಆದ್ರೂ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಎಲ್ಲರೂ ಕೂಡ ಮೊಬೈಲ್ ಪಕ್ಕದಲ್ಲಿ ಇಟ್ಬಿಟ್ಟು ಟಿ ವಿನ ಸೈಡಿಗೆ ತಿರುಗಿಸ್ಬಿಟ್ಟು ಊಟ ಮಾಡಿದರೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಆಯುಷ್ಯು ಹತ್ತು ವರ್ಷ ಜಾಸ್ತಿ ಆಗುತ್ತೆ. ಯಾವಾಗ ನೀವೇ ಕಾನ್ಸಂಟ್ರೇಷನ್ ಇರಲ್ಲ, ನಿಮ್ಮ ಮಕ್ಕಳಿಗೆ ಅದರಲ್ಲಿ ಇಂಟ್ರೆಸ್ಟೇ ಇರಲ್ಲ, ಎಲ್ಲೆಲ್ಲೋ ಕ್ಯೂರಿಯಾಸಿಟಿ. ಆದ್ದರಿಂದ ದಯವಿಟ್ಟು ಊಟದ ಸಿಸ್ಟಮ್ಮೇ ಚೆನ್ನಾಗಿದೆ. ಆದ್ದರಿಂದ ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಭಾಳ ಜನ ನಾಚಿಕೊಳ್ಳೋದು, ಹೆದರ್ಕೊಳ್ಳೋದು, ಹೆಸಿಟೇಟ್ ಮಾಡೋದು ಅಂದರೆ ಡಿಫಿಕೇಷನ್ ಬಗ್ಗೆ, ಮಲಮೂತ್ರ ವಿಸರ್ಜನೆ ಭಾಳ ಇಂಪಾರ್ಟೆಂಟು. ಒನ್ should ಅದು ಏನೋ ಗಲೀಜು ಕೆಲಸ ಅನ್ನೋ ಥರ ಟ್ರೀಟ್ ಮಾಡಬೇಡಿ. ನಿಮ್ಮ ಮಗುವಿಗೆ ಏನೇನೋ ಇನ್ಸ್ಟ್ರಕ್ಷನ್ಸ್ ಕೊಡಬೇಡಿ. ಮಗು should spend time in the toilet. ಅಯ್ಯೋ ನನ್ನ ಮಗ ಒಂದು ಗಂಟೆ ಕೂತಿರ್ತಾನೆ ಡಾಕ್ಟ್ರೇ, ಈಚೆಗೆ ಬರಲ್ಲ, ಬರ್ ತೊಗೊಳ್ಳಿ, ಒಂದು ಗಂಟೆ ತೊಗೊಳ್ಳಿ, ಡಸಂಟ್ ಮ್ಯಾಟರ್. ಬಟ್ ಯಾಕೆ ಡಿಲೇ ಆಗುತ್ತೆ ಅಂದರೆ ಫೈಬರ್ ಇಲ್ಲ, ನೀರಿಲ್ಲ, ಹಣ್ಣುಗಳಿಲ್ಲ. ಇವು ತಿಂದರೆ ಡೆಫಿನೆಟ್ಲಿ ಅದನ್ನೇ ಜಂಕ್ ಫುಡ್ ಅನ್ನೋದು. ನೀವು ಹೊರಗಡೆಯಿಂದ ನಿಮ್ಮ ಮಕ್ಕಳಿಗೆ ಬರೀ ಚಿಪ್ಸು, ಚೋ ಚೌ ಚೌ ಇಂಥವು ತಂದು ಕೊಟ್ಬಿಟ್ರೆ ಆ ಮಗುಗೆ ಈಚೆಗೆ ಬರಲಿಕ್ಕೆ ಏನೂ ಇರಲ್ಲ. ಇದನ್ನು ನಾವು ಫೈಬರ್ ಅಂತೀವಿ, ರಫೇಜ್ ಅಂತೀವಿ ನಾವು. ಅದಕ್ಕೇ ಎಷ್ಟು ಚೆನ್ನಾಗಿದೆ ಅಂದರೆ ಸೈನ್ಸಮ್ಮ, ಯುರೋಪಿಯನ್ಸ್ಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಜಾಸ್ತಿ, ಯಾಕಂದರೆ ಅವರು ರಿಫೈನ್ಡ್ ಫುಡ್ ತಿಂತಾರೆ. ಇಂಡಿಯನ್ಸ್, ಏಷ್ಯನ್ಸ್ಗೆ ಮೋಷನ್ ನೀಟಾಗಿ ಆಗುತ್ತೆ, ಯಾಕಂದರೆ ಅವ್ರು ಸೊಪ್ಪು ಸದೆ ದ ರಾಗಿ ಮುದ್ದೆ. ತುಂಬ ಜನ ಇಲ್ಲಿ ಈಗಲೇ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ರಾಗಿ ಮುದ್ದೆ ಗಟ್ಟಿ ಅಲ್ಲ. ತುಂಬ ಜನ ನನಗೆ ಪೈಲ್ಸ್ ಆಗ್ತದೆ ಅದಕ್ಕೆ ಮುದ್ದೆ ತಿನ್ನೋದು ಬಿಟ್ಟುಬಿಡ್ತೀನಿ ಅಂತೀನಿ. ದಪ್ಪಕ್ಕಿ ಅನ್ನ ಅಂದರೆ ಅನ್ಪಾಲಿಶ್ಡ್ ರೈಸ್, ಗೋಧಿ, ನಿಮ್ಮ ರಾಗಿ, ಸಜ್ಜೆ, ನವಣೆ, ಇವೆಲ್ಲವನ್ನು ಕೂಡ. ಸಜ್ಜೆ ನವಣೆ ಬಗ್ಗೆನೂ ಸಿರಿಧಾನ್ಯಗಳು ಅಂತಾರೆ. ಬಟ್ ಈ ಸಿರಿಧಾನ್ಯಗಳ ಬಗ್ಗೆ ನನ್ನ ಒಂದು ಕಾಮೆಂಟು, ದಯವಿಟ್ಟು ಆ ಖಾದರ್ ಸಾಹೇಬ್ರಿಗೆ ಒಂದು thanks ಹೇಳ್ತೀನಿ, ಇಲ್ಲ ಅನ್ನಲ್ಲ. ಬಟ್ ಅವರು ಡಾಕ್ಟ್ರಲ್ಲ, ಡಾಕ್ಟ್ರ್ ಥರ ಮಾತಾಡೋದನ್ನು ಮೊದಲು ಅವ್ರು ನಿಲ್ಲಿಸಬೇಕು. ಅವರ ಈ ಸಿರಿಧಾನ್ಯಗಳ ಬಗ್ಗೆ ಒಳ್ಳೆ ಮಾತಾಡಲಿಕ್ಕೆ ಹೊರತು ಸಿರಿಧಾನ್ಯ ತಿಂದುಬಿಡಿ ಡಯಾಬಿಟಿಸ್ ವಾಸಿ ಆಗ್ಬಿಡುತ್ತೆ. ಭಾಳ ಜನ ಹಿಂಗೆ unqualified doctors, they should not talk like a doctor.
Sir, ಇದು ಕೊನೆಯ ಪ್ರಶ್ನೆ ಸರ್.
ಹ್ಞೂ
ಈಗ ಕೋವಿಡ್ ಬಂದ ಮೇಲೇನೆ ಇದೆಲ್ಲ ಶುರು ಆಯ್ತಾ ಅನ್ನೋದು, ಅಂದ್ರೆ ಆಗ ಏನು ಅರವತ್ತು ವರ್ಷಕ್ಕೆ ಅರವತ್ತೈದು ವರ್ಷಕ್ಕೆ ಆಗ್ತಿದ್ದಂತಹ ಹಾರ್ಟ್ ಅಟ್ಯಾಕ್ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಬರ್ತಾ ಬರ್ತಾ ಈಗ ಟ್ವೆಂಟಿ ಫೈವ್ ಇಂದ ತರ್ಟಿ ಫೈವ್ಗೆ ಬರ್ತಿದೆ. ಈಗ ಚಿಕ್ಕ ಮಕ್ಕಳಲ್ಲೂ ಕಾಣಿಸ್ಕೋತಿದೆ ಅಂದ್ರೆ ಎಲ್ಲಾದ್ರೂ ಈ ಸಾಂಕ್ರಾಮಿಕ ರೋಗಗಳು ಒಂದು ಕಾರಣನಾ ಅನ್ನೋದು?
ಇಲ್ಲಮ್ಮ, ಇದಕ್ಕೆ mainly life style disorder. Covid ಬಂತು, ಕೋವಿಡ್ ನಾನು ಹೇಳ್ತೀನಿ ನಿಮಗೆ, ಐವತ್ತು ವರ್ಷಕ್ಕೆ ಒಂದು ಸಾರಿ ಬರುವ ಪ್ಯಾಂಡೆಮಿಕ್ ಕಾಯಿಲೆ ಈ ಕೋವಿಡ್. ಲಾಸ್ಟ್ ಪ್ಯಾಂಡೆಮಿಕ್ ಬಂದಿದ್ದು ಫಸ್ಟ್ ವರ್ಲ್ಡ್ ವಾರ್ ಟೈಮ್ನಲ್ಲಿ ಇನ್ಫ್ಲೂಯೆನ್ಸಾ ಕಾಯಿಲೆ, ಅದು ವೈರಸ್ ಕಾಯಿಲೆನೇ. ಇದಾಯಿತು. ಇದಾದಮೇಲೆ ಸಾಕಷ್ಟು ಪೇಪರ್ಗಳು ಬಂದು, ಡಿಸ್ಕಷನ್ ಬಂದು, Five percent of survivals, ನೂರು ಜನಕ್ಕೆ ಕೋವಿಡ್ ಬಂದು ಉಳ್ಕೊಂಡಿದ್ರೆ ಅದ್ರಾಗ ಐದು ಪರ್ಸೆಂಟ್ ಜನಕ್ಕೆ ಮಾತ್ರ ಹಾರ್ಟ್ ಅಟ್ಯಾಕ್ ರೇಟ್ ಜಾಸ್ತಿ ಆಯಿತು. ಇಲ್ಲಿ ಜನಗಳಿಗೆ ಇನ್ನೊಂದು ಗೊಂದಲ ಎಬ್ಬರಿಸ್ಬಿಟ್ರು, ಯಾರು ವ್ಯಾಕ್ಸಿನ್ ತೊಗೊಂಡಿದ್ರೋ ಅವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿದೆ. ಇಲ್ಲ, ನಾನು ಮೂರು ಡೋಸ್ ತೊಗೊಂಡು ಕೂತು ಮಾತಾಡ್ತಾಯಿದ್ದೀನಿ. ಈ ವ್ಯಾಕ್ಸಿನ್ನಿಂದ ಕಾಂಪ್ಲಿಕೇಶನ್ಸು ಭಾಳ ಕಡಿಮೆ. ಯಾಕೆಂದರೆ ಇಷ್ಟು ದಿನ ಆದಮೇಲೆ ಬರೋಲ್ಲ. ಯಾವುದೇ ಒಂದು ಡ್ರಗ್ಗಿಗೆ ರಿಯಾಕ್ಷನ್ನು ಅದು ಸೈಡ್ ಎಫೆಕ್ಟ್ ಆಗೋದು ವಿತಿನ್ ತ್ರೀ ಮಂತ್ಸ್. ನೀವು ಆಲ್ರೆಡಿ ಎರಡು ವರ್ಷ ಆಗ್ತಾ ಬಂತು. ದಯವಿಟ್ಟು ಇವತ್ತು ಆ ಹುಡುಗನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ ಕೋವಿಡ್ನಿಂದ ಆಯ್ತು ಅಂತ ಅನ್ಕೋಬೇಡಿ. ಬಟ್ ಕೋವಿಡ್ ಬಂದು ಉಳ್ಕೊಂಡವರಲ್ಲಿ no doubt intra vascular clotting ಅಂತೀವಿ ನಾವು. ನೋಡಿ, ರಕ್ತ ಹರಿತಾನೇ ಇರುತ್ತೆ, ಮಧ್ಯೆ ಮಧ್ಯೆ ಕ್ಲಾಟ್ ಆಗುತ್ತೆ, ಅದನ್ನು ಹಂಗೆ ಡಿಸಾಲ್ವ್ ಆಗುತ್ತೆ. ಇದೆಲ್ಲ ಬ್ಲೀಡಿಂಗ್ ಆ್ಯಂಡ್ ಕ್ಲಾಟಿಂಗ್ ಮೆಕ್ಯಾನಿಸಮ್ ಅಂತೀವಿ. ಇದು ನಾವು ಮೆಡಿಕಲ್ ಕಾಲೇಜ್ನಲ್ಲಿ ತುಂಬ ಚೆನ್ನಾಗಿ ಕಲಿತೀವಿ ನಾವು. ಅದರಿಂದ ದಯವಿಟ್ಟು ಎಲ್ಲವನ್ನೂ ಕೊರೋನಾ ಮೇಲೆ ಹಾಕಬೇಡಿ. ಕೊರೋನಾ ಬಂದು ಹೋದ್ಮೇಲೆ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ. ಇನ್ನೊಂದಮ್ಮ, ಅವೇರ್ನೆಸ್ ಜಾಸ್ತಿ ಆಗಿದೆ. ಮೊದಲು ಯಾರು ಇಷ್ಟೊಂದು ಕಾಯಿಲೆಗಳನ್ನ ಚೆಕಪ್ ಮಾಡಿಸ್ಕೊತಿರಲಿಲ್ಲ. ನಾನು ಎಮ್ ಬಿ ಬಿ ಎಸ್ ಮಾಡೋ ಟೈಮ್ನಾಗೆ ತುಂಬ ಜನ ಚೆಕಪ್ಗೆ ಬರ್ತಿರಲಿಲ್ಲ, ಕಾಯಿಲೆ ಬಂದಾಗ ಅಷ್ಟೇ ಬರೋರು. ಬಟ್ ಈಗ ನಾವು ಎಂಥ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ ಅಂದರೆ, ನಲವತ್ತು ವರ್ಷ ಆದಮೇಲೆ ಒಂದು ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ, ನಿಮ್ಮದೊಂದು ಮೂರು ಸಾವಿರ ರೂಪಾಯಿ ಹೋದ್ರೂ ಪರವಾಗಿಲ್ಲ. ಇದು ತುಂಬ ಜನ ಮಾಡಿಸ್ಕೊತಾರೆ. ಇವತ್ತು ಕಾರ್ಪೊರೇಟ್ ಕಲ್ಚರ್ ಪ್ರತಿ ಇದರಲ್ಲೂ ಕೂಡ ಮಾಸ್ಟರ್ ಹೆಲ್ತ್ ಚೆಕಪ್ ಆಗಬೇಕು, ಅವಾಗ ಅರ್ಲಿ ಡಿಟೆಕ್ಷನ್ ಆಗುತ್ತೆ. ಸೊ ಮೊದಲೆಲ್ಲ ಗೊತ್ತಾಗ್ತಿರಲಿಲ್ಲ, ಹಂಗೆ ಸತ್ತೋಗ್ಬಿಡೋರು. ಈಗ ಅಟ್ಲೀಸ್ಟ್ ಗೊತ್ತಾಗ್ತಾಯಿದೆ. ಅದರಿಂದ ಜನಗಳಿಗೆ ಅವೇರ್ನೆಸ್ ಬಂದಿದೆ. ಎಲ್ಲೋ ಒಂದು ಕಡೆ ಭಯ ಬೀಳಬೇಡಿ. ಚೆಕ್ ಮಾಡಿಸ್ಕೊಂಬಿಟ್ರೆ ಎಲ್ಲಿ ಡಾಕ್ಟ್ರ್ ಕಾಯಿಲೆ ಐತೆ ಅಂತ ಹೇಳ್ಬಿಡ್ತಾರೆ. ಇದೊಂದು ಫೋಬಿಯಾ ಕೆಲವರಿಗೆ. ಸುಮ್ಮನೆ ಇದ್ಬಿಡೋಣ, ಇಲ್ಲದ್ರೆ anjanappa doctor ಹತ್ರ ಹೋದರೆ ಚೆಕ್ ಮಾಡಿಬಿಟ್ಟು ಸುಮ್ಮನೆ ನಿನ್ಗೆ ಹಾರ್ಟ್ ಅಟ್ಯಾಕ್ ಎದುರಿಸ್ಬಿಡ್ತಾನೆ. ಈ ಈ ಈ ಮನೋಭಾವನೆಯನ್ನು ಬಿಡಿ. ಯಾವ ಡಾಕ್ಟ್ರಿಗೂ ನಿಮ್ಮ ಜೀವ ನಮಗೇನು ಇದಲ್ಲ, ನಾವು ನಿಮ್ಮ ಜೀವದ ಮೇಲೆ ನಾವು ದುಡಿಯುವಂಥ ಜನ ಅಲ್ಲ. ಭಾಳ ಜನ ಡಾಕ್ಟ್ರ್, ನಾನು ಒಬ್ಬನೇ ಅಲ್ಲ. ಅದರಿಂದ ದಯವಿಟ್ಟು ಈ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳಿ, ಇದನ್ನು ಚೆಕ್ ಮಾಡಿಸ್ಕೊಳ್ಳಿ. ಚೆಕ್ ಮಾಡಿಸ್ಕೊಂಡ್ರೆ ಒಂದು ಅಡ್ವಾಂಟೇಜ್ ಏನು ಗೊತ್ತಮ್ಮ, ಆ್ಯಂಜಿಯೋ ಮಾಡಿಸ್ಕೋಬೋದು. ಇವಾಗ ನನಗೆ ಇಪ್ಪತ್ತ ಎರಡು ವರ್ಷದ ಹಿಂದೆ ನಲವತ್ತೆಂಟು ವರ್ಷ ಇದ್ದಾಗ ನನಗೆ ಯಾಕೋ ಎದೆ ನೋವು ಬಂತು, ಒಂದು ಆ್ಯಂಜಿಯೋ ಮಾಡಿಸ್ಕೊಂಡೆ, ಟ್ರಿಪಲ್ ವೆಸಲ್ ಬ್ಲಾಕ್ ಬಂತು, ಸರ್ಜರಿ ಮಾಡಿಸ್ಕೊಂಡೆ. ಇಪ್ಪತ್ತೆರಡು ವರ್ಷ ಆಯಿತು. ಮೊನ್ನೆ ರಷ್ಯಾಗೆ ಹೋಗಿದ್ದೆ. ಹೋಗೋದಕ್ಕೆ ಮೊದಲು ಇನ್ನೊಂದು ಸರಿ ಜಯದೇವಾಗ ಹೋಗ್ಬಿಟ್ಟು ಮಂಜನ ಮಂಜಣ್ಣ ಹತ್ರ ಒಂದು ಸರಿ ಆಂಜಿಯೋ ಮಾಡಿ ಸರ್ ಅಂದೆ, ಮಾಡಿದರು. ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಸೊ ನಾನು ಅವತ್ತು ಮಾಡಿಸ್ಕೊಳ್ದೇ ಇದ್ದರೆ ಯಾವಾಗ ಎಲ್ಲಿ ಚೆ ಕಮ್ಮಿ ಆಗಿರೋದು. ಸೊ ಅದಕ್ಕೋಸ್ಕರ ಜನಗಳಿಗೆ ಅವೇರ್ನೆಸ್ ಇರಬೇಕು, ಭಯ ಬೇಡ. ಸುಮ್ಮ ಸುಮ್ಮನೆ ಭಯ. ತುಂಬ ಜನಕ್ಕೆ ಕ್ಯಾನ್ಸರು ಕೂಡ ಯಾಕೆ ಗೊತ್ತಮ್ಮ, ಇವತ್ತು ಎಲ್ಲಿ ಡಾಕ್ಟ್ರ್ ಹತ್ರ ಹೋದರೆ ಇವನು ಕ್ಯಾನ್ಸರ್ ಐತೆ ಅಂದ್ಬಿಡ್ತಾನೋ ಅಂತ ಹೆದರ್ಕೋತಾರೆ. ಇದ್ದರೆ ಟ್ರೀಟ್ಮೆಂಟ್ ಇದೆ, ಇಲ್ದಿದ್ರೆ ಧೈರ್ಯ ಇದೆ. ಆದ್ದರಿಂದ ದಯವಿಟ್ಟು ಈ ನಮ್ಮ ಪ್ರೊಫೆಷನ್ ಬಗ್ಗೆ ಈ ಮಾಹಿತಿ ನಿಮಗಿರಲಿ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.